ಬಸನಗೌಡ್ರು ಇವತ್ತ ನಿಮ್ಮ ಪಕ್ಷದ ಒಂದು ಮರ್ಯಾದೆನೆ ನೀವು ಕಳೀತಾ ಇದ್ದೀರಿ ಅಂತ ಹೇಳಿ ನಾ ಯಾಕಂತಂದ್ರೆ ನಿಮ್ದು ಬಾಯಿ ಅಂತಂದ್ರೆ ಎಲ್ಲರಿಗೂ ಬೈದು, ಸ್ವಪಕ್ಷದವ್ರಿಗೆ ಬೈದು, ಪಕ್ಷದವ್ರಿಗೆ ಬೈದು, ಸ್ವಜಾತಿಯವ್ರಿಗೆ ಬೈದು, ಬೇರೆ ಜಾತಿಯವ್ರಿಗೆ ಬೈದು.
ಲೇಟ್ ಮಾಡಿದ್ರು ಬರುದು.
ಒಳಗೆ ಬರಂಗೆ ಯಜಮಾನ್ ಗಾಂಧಿಯವರು ಒಬ್ರು ಇದಾರೆ ಗಾಂಧಿ.
ಪೇಜಾವರ ಶ್ರೀಗಳಿಗೆ ಪೇಜಾವರ ಶ್ರೀಗಳಿಗೆ ಪೇಜಾವರ ಶ್ರೀಗಳನ್ನು ಗಡಿಪಾರು ಮಾಡಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಮಾಡಲೇಬೇಕು, ಮಾಡಲೇಬೇಕು.
ಪೇಜಾವರ ಶ್ರೀಗಳನ್ನು ಗಡಿಪಾರು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು. ಬೇಕೇ ಬೇಕು.
ಶಾಸಕರನ್ನು ಸಸ್ಪೆಂಡ್ ಮಾಡಬೇಕು.
ಧಿಕ್ಕಾರ, ಧಿಕ್ಕಾರ.
ಸತಮೂರ್ತಿ ಎತ್ತೊಳಗೆ.
ಧಿಕ್ಕಾರ, ಧಿಕ್ಕಾರ.
ಮೂರ್ತಿ ಎತ್ತೊಳಗೆ.
ಧಿಕ್ಕಾರ, ಧಿಕ್ಕಾರ.
ಬಾಯಲ್ಕೆ ಎತ್ತೊಳಗೆ.
ಧಿಕ್ಕಾರ, ಧಿಕ್ಕಾರ.
ಶಾಸಕರನ್ನು ಸಸ್ಪೆಂಡ್ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಶಾಸಕರನ್ನು ಸಸ್ಪೆಂಡ್ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಸಂವಿಧಾನ ವಿರೋಧಿ ಹೇಳಿಕೆ ನೀಡುತ್ತಿರುವ ಪೇಜಾವರ ಶ್ರೀಗಳನ್ನು ಖಂಡಿಸಲೇಬೇಕು.
ಖಂಡಿಸಲೇಬೇಕು,
ಖಂಡಿಸಲೇಬೇಕು. ಶರಣು ಶರಣು. ತಗೊಂಡು ಯಾಕಂದ್ರೆ ಮಾತಾಡತ್ತೀರಿ. ಅನಿವಾರ್ಯ ನಾವು ಸ್ವಾಮಿಗಳು ನಮ್ಮ ಮಠ ಬಿಟ್ಟು ಇಲ್ಲಿ ರೋಡಿಗೆ ಬರಬೇಕಾಯ್ತು. ಅದಕ್ಕೆ ಇದು ಸಾಂಕೇತಿಕವಾಗಿ ಸಣ್ಣ ಪ್ರಮಾಣದಾಗ ಇದೊಂದು ಹೋರಾಟವನ್ನು ಮಾಡ್ಯೆವು. ಇನ್ನು ಇದಕ್ಕೆ ಒಪ್ಕೊಳ್ಳಿಕ್ಕಂದ್ರೆ ಇನ್ನು ಸಿದ್ದೇಶ್ವರ ಗುಡಿದಿಂದ ಇಡೀ ಒಂದು ಹತ್ತಾರು ಸಾವಿರ ಜನರನ್ನು ಸೇರಿಸಿ ದೊಡ್ಡ ಪ್ರಮಾಣದ ರ್ಯಾಲಿ ಮಾಡೋಂಥ ಒಂದು ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಈ ಬಸವ ದ್ರೋಹ, ಶರಣ ದ್ರೋಹ ಮಾಡಿದವ್ರು ಯಾರೂ ಉಳ್ದಿಲ್ಲ ಗೌಡ್ರ. ನೀವು ಉಳ್ದಿಲ್ಲ, ಉಳಿಯಂಗಿಲ್ಲ ಗೌಡ್ರ. ನೀವು ನಮ್ಗೆ ಬೇಕು. ಅದಕ್ಕೆ ತಾವು ದಯಮಾಡಿ ತಮ್ಮ ತಪ್ಪನ್ನು ಒಪ್ಕೊಳ್ರಿ, ತಮ್ಮ ತಪ್ಪನ್ನು ತಿದ್ದುಕೊಳ್ರಿ. ತಾವು ಹಿಂಗೆ ಮುಂದಕ್ಕೆ ಮುಂದಕ್ಕೆ ಬರೀರಿ. ಅಕಸ್ಮಾತ್ ಇದು ಒಪ್ಕೊಳ್ಳಿಕ್ಕಂದ್ರ, ತಿದ್ದುಕೊಳ್ಳಿಕ್ಕಂದ್ರ ಏನಾಕೈತಿಪ್ಪ ಅಂದ್ರೆ ತಾವು ಸರ್ವನಾಶವಾಗಿ ಹೊಕ್ಕಿರಿ. ಯಾ ಅಹಂಕಾರದಿಂದ, ಯಾ ಮದದಿಂದ ಒಳಗೆ ತುಂಬ್ಕೊಂಡು ಮಾತಾಡಕ್ತಿಲ್ಲ, ಆ ಎಲ್ಲ ಮದಗಳು ತುಂಬಿದ ಕೊಡಕ ಕಲ್ಲು ಬಡ್ದ ಹೆಂಗೆ ಕಲ್ಲು ಬಡ್ದ ಆ ಒಳಗಿನ ನೀರು ಸೋರಕ್ಕದ ಹಂಗೆಲ್ಲ ನಿಮ್ಮ ಸಂಪತ್ತ ನಿಮ್ಮ ಎಲ್ಲನೂ ನಾಶ ಹೊಕ್ಕದ. ಅಂಥದ್ದು ಆಗೋದು ಬೇಡ ಅಂತ ನಮ್ಮ ಇಚ್ಛೆ ಐತಿ. ಅದಕ್ಕೆ ಬೇಗ ಆದಷ್ಟು ಬೇಗ ತಿದ್ದುಕೊಡ್ರಿ. ಇನ್ನು ಎರಡನೇ ವಿಷಯವಂದ್ರೆ ಪೇಜಾವರ ಶ್ರೀಗಳು ತಾವು ಭಾಳ ಸಂಸ್ಕೃತವನ್ನು ಅಧ್ಯಯನ ಮಾಡಿರಿ. ತಮ್ಮ ಮೊದಲನೇ ಶ್ರೀಗಳು ಹಿಂಗೆ ಬಾಯಿ ಹರಿ ಬಿಡ್ತಿದ್ರು, ಅವ್ರಕ್ಕಿಂತ ಮುಂದುವರೆದು ಅವ್ರಕ್ಕಿಂತ ಹೆಚ್ಚಿಗೆ ಬಾಯಿ ಬಿಡಾಕ್ತೀರಿ. ಇಲ್ಲಿ ಭಾರತ ಸುಖವಾಗಿ ನೆಮ್ಮದಿಯಾಗಿ ಬದುಕಾಕತ್ತಿದ್ದು ಈ 4-5 ಸಾವಿರ ವರ್ಷನ್ಯಾಗ. ಈಗ ಈ ಒಂದು 75 ವರ್ಷಗಳಿಂದ ಸ್ವತಂತ್ರ ನಂತರ ಅದು ಯಾವಾಗ ಅಂಬೇಡ್ಕರ್ ತಂದೆಗಳು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಆರಾಮದಿರಿ. ನೀವು ನಿಮ್ಮ ಮಠದಾಗ ಹೆಂಗೆ ಆರಾಮದಿರಿ ಗೊತ್ತೈತೇನ? ಕಾರ್ನಾಗ ಹೆಂಗೆ ಆರಾಮ್ ತಿರ್ಗಾಡಾಕ್ತೀರಿ ಗೊತ್ತೈತೇನ? ಅಂಬೇಡ್ಕರ್ ತಂದೆಗಳು ಕೊಟ್ಟಂತಹ ಸ್ವಾತಂತ್ರ್ಯದಿಂದ, ಅಂಬೇಡ್ಕರ್ ತಂದೆಗಳು ಕೊಟ್ಟಂತಹ ನ್ಯಾಯದಿಂದ, ಸಂವಿಧಾನದಿಂದ. ಇದನ್ನ ಎಚ್ಚರಿಟ್ಕೋರಿ. ಇಲ್ಲಕಂದ್ರೆ ಈಗ ನಿಮ್ಮನ್ನ ಮಠ ಹೊಕ್ಕಿಡ್ತೀವಿ ಮುಗಿಸ್ತಿದ್ರು. ಅದಕ್ಕೆ ದಯಮಾಡಿ ಅಂಥ ಸಂವಿಧಾನ ವಿರೋಧಿ ಹೇಳಿಕೆ ಕೊಡಬ್ಯಾಡ್ರಿ. ತಾವು ಈ ಭಾರತದವ್ರಲ್ಲ, ತಮಗ ಇಲ್ಲಿರೋಂಥ ದಲಿತರು ಬೇಕಾಗಿಲ್ಲ, ಮುಸ್ಲಿಮರು ಬೇಕಾಗಿಲ್ಲ, ಲಿಂಗಾಯತರು ಬೇಕಾಗಿಲ್ಲ, ಬೌದ್ಧರು, ಸಿಖ್ಖರು, ಜೈನ ಯಾವ ಕಡೆಗೆ ಯಾರು ಅಲ್ಲ, ಹಿಂದೂಗಳ ಸಹಿತ ಬೇಕಲ್ಲ. ಯಾಕಂದ್ರೆ ನೀವು ಹೇಳಿ ಎಷ್ಟೋ ಸರ್ತಿ ನಾವು ಹಿಂದೂಗಳಲ್ಲ, ನಾವು ಹಿಂದೂಗಳಲ್ಲ ಅಂತ ಹೇಳಿ. ಅದಕ್ಕೆ ನಿಮಗೆ ಯಾರೂ ಬೇಕಾಗಿಲ್ಲ. ಅದಕ್ಕೆ ನೀವು ಯಾರೂ ಬೇಕಾಗಿಲ್ಲ ಅಂದ್ರೆ ಇರೋರು ನೀವು ಹೇಳ್ತಿದ್ರಿ 1, 1.5, 2% ಇದ್ದವ್ರು ಅದಿರಿ. ನೀವೇನು ಮಾಡ್ರಿ, ಓಸು ಗಂಟು ಕಟ್ಕೊಂಡು ಬೇಕಾದ್ರೆ ನಿಮ್ಮ ಹೊಲ ಮನೆ ಆಸ್ತಿ ಎಲ್ಲ ನಾವು ಖರೀದಿ ಮಾಡ್ಕೋತೀವಿ, ಹಂಗೇನು ಓಡ್ಸಂಗಿಲ್ಲ. ಇವಕ್ಕೂ ಎಲ್ಲ ನಮಗೆ ಮಾರಿ ಮಾಡಿ ನಿಮ್ಮ ಎಲ್ಲಿ ಬಂದಿರಿ ಅಲ್ಲಿ ಹೋರಿ. ವಾಲ್ಯಪ್ಪ ಅಂದ್ರೆ ನೀವು ಇಲ್ಲೇ ಇರು ಆಸೆ ಇತ್ತಪ್ಪ ಅಂತಂದ್ರೆ ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ರಿ. ನೀವು ಬಂದು ಈಗ ಭಾಳ ವರ್ಷ ಆಯಿತು, 3-4 ಸಾವಿರ ವರ್ಷ ಆಯಿತು, ನಿಮ್ಮನ್ನು ಹೊರಗೆ ಕಳ್ಸೋದು ನಮ್ಗೆ ಇಚ್ಛೆ ಇಲ್ಲ. ದಯಮಾಡಿ ನೀವು ಹಿಂಗೆ ಉದ್ದಟನ ಮಾಡಕತ್ರಿ ಅಂದ್ರೆ ನಾವು ಭಾರತವನ್ನೇ ಬಿಟ್ಟು ನಿಮ್ಮನ್ನು ಹೊರಗೆ ಹಾಕ್ಬೇಕಾಗ್ತದ. ಎಚ್ಚರ, ಎಚ್ಚರ, ಎಚ್ಚರ. ಅದಕ್ಕೆ
ಯತ್ನಾಳ್ ಅವರು ಎಷ್ಟು ದಿವಸ ಭಾಳ ಚಲೋ ಕೆಲಸ ಮಾಡ್ಯಾರ. ಅವರು ಸಿದ್ದೇಶ್ವರ ಹಾಸ್ಪಿಟಲ್ ಮಾಡಿದ್ದಾರೆ, ಶಾಲೆಗಳನ್ನು ಮಾಡಿದ್ದಾರೆ, ಸಾಮಾಜಿಕ ಕೆಲಸಗಳನ್ನು ಮಾಡ್ಯಾರೆ. ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ. ಮನುಷ್ಯನಿಗೆ ಮುಂದೆ ವಿನಾಶ ಬರುವ ಹೊತ್ನ್ಯಾಗ ಅದು ಏನೇನೋ ಕೆಟ್ಟ ಕೆಲಸ ಮಾಡ್ತದಂತ. ಬಹುಶಃ ಅಂಥ ಕೆಲಸವನ್ನು ಬಸನಗೌಡರು ನಮ್ಮ ಬಿಜಾಪುರ ಜಿಲ್ಲೆ ಪ್ರಪಂಚಕ್ಕೆ ಕೊಡುಗೆಯನ್ನು ಕೊಟ್ಟಂಥ ಬಸವಣ್ಣನವರನ್ನು, ಬಸವಾದಿ ಪ್ರಮಥರನ್ನು, ಅವರನ್ನು ಅವಹೇಳನಕಾರಿಯಾಗಿ ಅಗೌರವಯುತವಾಗಿ ಮಾತನಾಡ್ತಾ ಇರೋದು ಸಮಸ್ತ ಲಿಂಗಾಯತರಿಗೆ ಅಥವಾ ಸಮಸ್ತ ನಾಡಿನ ಜನರಿಗೆಲ್ಲ ಏನಾಗಿದೆ ಅಂತ ಕೇಳಿದ್ರೆ ಭಯಂಕರ ನೋವಾಗಿದೆ. ಅದಕ್ಕೆ ಇವತ್ತು ಆ ನೋವನ್ನು ತಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಏನಾಗಿದೆ ಅಂತ ರಸ್ತೆಗಿಳಿದು ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಸನಗೌಡರ ಸಲುವಾಗೆಲ್ಲ, ಬಸನಗೌಡರ ಲಿಂಗಾಯತ ದೇಹ ಒಳಗಿರ್ತಕ್ಕಂಥ ಬ್ರಾಹ್ಮಣ ಮೈಂಡ್ ಏನಿದೆ ಇಲ್ಲ, ಸಾಫ್ಟ್ವೇರ್, ಬ್ರಾಹ್ಮಣ ಸಾಫ್ಟ್ವೇರ್ ಇದೆ, RSS software, ಅದಕ್ಕಾಗಿ ನಮ್ಮ ವಿರೋಧ ಇದೆ. ಅವರು ಲಿಂಗಾಯತರಾಗಲಿ, ಲಿಂಗಾಯತರಾಗಿ ಬೆಳೀಲಿ, ಇನ್ನೂ ಆರಿಸಿ ಬರಲಿ ಅವರು, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ, ನಮ್ಗೆ ಬೇಡ ಅನ್ನಂಗಿಲ್ಲ ನಾವು. ಆದರೆ ಈ ಬಸವ ವಿರೋಧಿ ನಿಲುವನ್ನ, ಸಮಾನತೆ ವಿರೋಧಿ ನಿಲುವನ್ನ, ಬ್ರಾಹ್ಮಣರ ಬುದ್ಧಿಯನ್ನು ಇಲ್ಲಿ ತೋರಿಸ್ತಾ ಇರಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಬೇಡ್ಕೊತೇನೆ.
ಅಲ್ಲ, ಈಗ ಸದ್ದ ಇಷ್ಟೆಲ್ಲ ಬಸವಣ್ಣವ್ರ ಬಗ್ಗೆ ಮಾತಾಡೋರು, ಬಸವನಾಡಿನ ಶಾಸಕರು ಶಿವಾನಂದ ಪಾಟೀಲ್ ಅವರು ಮತ್ತು ಸಚಿವರು ಅದಾರ. ಅವ್ರು ಯಾಕೆ ಎಲ್ಲಿ ಕಟಕನ್ನ ಹಾಕತ್ತಿಲ್ಲ? ಯಾಕೆ ಇದ್ರ ಬಗ್ಗೆ ಧ್ವನಿ?
ಅದು ರಾಜಕೀಯ ಅವ್ರವ್ರ ವಿರೋಧ ಇರ್ತೈತಿ, ಅದನ್ನೆಲ್ಲ ತಂದು ರಾಜಕೀಯಕ್ಕೆ ಹಾಕೋದು ಆಗಬಾರ್ದು ಅನ್ನೋದು. ಯಾಕಂದ್ರೆ ಅವರು ಶಿವಾನಂದ ಪಾಟೀಲ್ರು ಲಿಂಗಾಯತರ ಅದಾರ, ಬಸನಗೌಡರು ಲಿಂಗಾಯತರ ಅದಾರ. ಮತ್ತು ಇದು ಯಾಕೆ ಇದು ರಾಜಕೀಯ ವಿಷಯ? ಇದು ಬಸವ ಪರ ಬಸವ ಭಕ್ತರು ನಾಡಿನ ತುಂಬ ಅದಾರ, ಅವರೆಲ್ಲ ಎಚ್ಚೆತ್ತುಕೊಂಡು ಕೆಲಸ ಮಾಡಲಿ ಅಂತೇಳಿ ಶಿವಾನಂದ ಪಾಟೀಲ್ರು ಇದನ್ನ ಬಿಟ್ಟಿರ್ಬೋದು ಬಹುಶಃ.
ಬಸವಣ್ಣವ್ರು ಯಾವತ್ತೂ ರಾಜಕೀಯ ಮಾಡಿಲ್ಲ. ಬಸವಣ್ಣವ್ರ ಪರವಾಗಿ ಮಾತಾಡ್ಬೇಕಾಗಿತ್ತಲ್ಲ ಶಾಸಕರು?
ಯಾರ್ರಿ? ಅವ್ರ ಬಗ್ಗೆ ನಮ್ಗೆ ಸಂಪರ್ಕ ಇಲ್ಲ, ಅದು ಅವ್ರಿಗೆ ಕೇಳ್ರಿ ಅದನ್ನು.
ಈ ಕಾಂಗ್ರೆಸ್ ಸರ್ಕಾರ ಇದ್ರು ಇವ್ರ ಮೇಲೆ ಯಾಕೆ ಇದನ್ನ ತಗೋತಾ ಇಲ್ಲ ಸರ್?
ಅದಕ್ಕೆ ನಮಗೂ ಸಂಶಯ ಬರತೈತಿ, ಇವ್ರು ಕಾಂಗ್ರೆಸ್ ಸರ್ಕಾರ ಇದ್ರು ಯಾಕೆ ಸುಮ್ ಕುಂದ್ರಾಕತ್ತಾರಪ್ಪ ಅಂದ್ರೆ ಏನು ಇವ್ರಿಗೂ ಇವರೆಲ್ಲ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಯಾರ, ಆದ್ರೆ ಈ ವಿಷಯದಾಗ ಸುಮ್ ಕೂತಾರ ಅಂದ್ರೆ ಇವ್ರದ್ದು ಏನು ಬೆಂಬಲ ಐತೇನೋ ಅನ್ಸಾಕ್ತೈತಿ. ಅದಕ್ಕೆ ಈ ಮನವಿ ಒಳಗೂ ಹಂಗ ಕೊಟ್ಟೇವಲ್ಲ, ಇದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ಳಿಕ್ಕಂದ್ರೆ ರಾಜ್ಯ ಇವ್ರು ಬಿಡ್ತೇವೇನೋ, ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಚಾಲೂ ಮಾಡ್ಬೇಕಾಕೈತೆ ಮನವಿ ಕೊಟ್ಟೇವಿ.
ಒಂದು ವೇಳೆ ಉಚ್ಚಾಟನೆ ಮಾಡಲಿಲ್ಲ ಅಥವಾ ಅವ್ರ ಮೇಲೆ ಆಕ್ಷನ್ ತಗೊಲಿಕ್ಕಂದ್ರೆ ಮುಂದಿನ ನಿಲುವು ಏನು ನಿಮ್ಮದು?
ರಾಜ್ಯ ಸರ್ಕಾರದ ವಿರುದ್ಧನೇ ಇದು ನಮ್ಮ ವಿಜಯಪುರ ಬಸವನಾಡಿನಲ್ಲಿ ಈಗ ಆರಂಭ ಆಗೈತಿ. ಇದು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕಾ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಇಡೀ ದಕ್ಷಿಣ ಭಾರತದಲ್ಲಿ ಇದು ಕಾಡ್ಗಿಚ್ಚಿನ ಥರ ಇದು ಎಲ್ಲ ಈ ಹೋರಾಟ ನಡಿತೈತಿ. ಇದಕ್ಕೆ ಅದಕ್ಕೂ ಬಗ್ಲಿಕ್ಕಂದ್ರೆ ಮತ್ತೆ ಬಸವಣ್ಣನವರು, ಬಸವ ತಂದೆಗಳು ಏನು ಬುದ್ಧಿ ಕೊಡ್ತಾರೆ ಆ ಥರ ಎಲ್ಲರೂ ಮುಂದಿನ ಕ್ರಮ ಕೈಗೊಳ್ತಾರೆ. ಅಲ್ಲಮ ಗುರುದೇವರ ಒಂದು ಮಾತು ನೆನಪಾಗ್ತದ, ಆನೆಯ ಜರಿದು, ಆನೆ ಅಂದ್ರ ಭಾರತದ ಅಂಬೇಡ್ಕರ್ ಸಂವಿಧಾನ, ಆನೆಯ ಜರಿದು ಕೋಣವ ನೇರಿದರೆ ಆರೇನು ಮಾಡುವರು, ಪಾಯಸವ ಜರಿದು ಮದ್ಯವ ಕುಡಿದರೆ ಆರೇನು ಮಾಡುರು, ಕಸ್ತೂರಿಯ ಜರಿದು ಕೆಸರು ಪೂಸಿದರೆ ಆರೇನು ಮಾಡುವರು, ಅರಿದರಿದು ನಮ್ಮ ಗುಹೇಶ್ವರನ ಶರಣರ ಜರಿದರೆ, ಗುಹೇಶ್ವರನ ಶರಣರಂದ್ರ ಈ ಎಲ್ಲ ಭಾರತೀಯರು, ಆನೆ ಅಂದ್ರ ಅಂಬೇಡ್ಕರ್ ತಂದೆಗಳ ಸಂವಿಧಾನ, ಇದನ್ನೆಲ್ಲ ಅರಿದರಿದು ನಮ್ಮ ಗುಹೇಶ್ವರನ ಶರಣರ ಜರಿದರೆ ಆರೇನು ಮಾಡುವರು, ನಿಮ್ನ ಯಾರನ್ನೂ ಕೈ ಹಿಡಿಯೋಕ್ಕಾಗೋದಿಲ್ಲ. ಅದಕ್ಕೆ ಅಂತ ಆಗೋಕ್ಕಿಂತ ಮೊದಲು ಎಚ್ಚರ ಆಗ್ರಿ ಅಂತೇಳಿ ಎಲ್ಲರಿಗೂ ಶರಣು ಶರಣಾರ್ಥಿ.